ಮೂರು ವರ್ಷದ ಒಳಗಿನ ಮಗುಗೆ ನಾವು ಏನೇನು ಪ್ರಾಡಕ್ಟ್ನ ಯೂಸ್ ಮಾಡಿ ಸ್ನಾನ ಮಾಡಿಸೋದು ಅಂತ ತೋರಿಸ್ತಾ ಇದ್ದೀವಿ. ಮೊದಲಿಗೆ ಜೆಂಟಲ್ ವಾಶು. ಜೆಂಟಲ್ ವಾಶ್ನ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಕ್ಲೆನ್ಸ್ ಮಾಡ್ಕೋತೀವಿ. ಅದಾದಮೇಲೆ sebamed ಶಾಂಪು ಶಾಂಪೂನ ಯೂಸ್ ಮಾಡಿ ಹೆಡ್ bath ಮಾಡಿಸ್ತೀವಿ. ಅದಾದಮೇಲೆ ಚೀಕು ಬಂದು ಟೂತ್ಪೇಸ್ಟು, ಇದನ್ನು ಚೆನ್ನಾಗಿ ಬ್ರಷ್ ಮಾಡಿಸ್ತೀವಿ. ಇವೆಲ್ಲನೂ ದಿನಾ ರುಟೀನಾಗಿ ನಾವು ಬಳಸ್ಕೊಂಡಿದ್ದೀವಿ. ದಿನಾನೂ ಇದನ್ನೇ ಫಾಲೋ ಮಾಡ್ಕೊತಾ ಬರ್ತಾಯಿದ್ದೀವಿ. ಸ್ನಾನ ಆದ ತಕ್ಷಣ ಫಸ್ಟು ಚೆನ್ನಾಗಿ ಹೆಡ್ನ ಡ್ರೈ ಮಾಡ್ಕೊಂಬಿಟ್ಟು ಬಾಡಿ ಲೋಷನ್ನ, sebamed ಬಾಡಿ ಲೋಷನ್ನೇ ಯೂಸ್ ಮಾಡೋದು. ಮೈಗೆಲ್ಲ ನೀಟಾಗಿ ಬಾಡಿ ಲೋಷನ್ನ ಹಾಕಿ ಅದಾದಮೇಲೆ ಫೇಸ್ಗೆ ಫೇಶಿಯಲ್ ಕ್ರೀಮ್ನ ಯೂಸ್ ಮಾಡ್ತೀವಿ, ಸೇಮ್ ಸೆಬಾಮೆಡು. ಅದರಿಂದ ನಿಮಗೆ ಸನ್ ಕ್ರೀಮ್ ಥರ ಅದು ಯೂಸ್ ಆಗುತ್ತೆ. ಆ್ಯಂಡ್ ಆಲ್ಸೋ ಯಾವುದೇ ರೀತಿ ಎಫೆಕ್ಟ್ ಇರೋದಿಲ್ಲ, ತುಂಬ ಚೆನ್ನಾಗಿದೆ. ಆ್ಯಂಡ್ ಕಾಲಿಗೆಲ್ಲ ಬಂದು ನೀವು ನಾರ್ಮಲ್ಲು sebamed ಲೋಷನ್ನೇ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಯಾವುದೇ ರೀತಿ ಡ್ರೈನೆಸ್ಸು ಆ ಥರ ಆಗೋದಿಲ್ಲ. ಇವಾಗ ಚಳಿ ಇರೋದ್ರಿಂದ ಮಕ್ಕಳನ್ನ ಮಕ್ಕಳ ಸ್ಕಿನ್ನು ತುಂಬ ಬೇಗ ಡ್ರೈ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ತುಂಬ ನೀಟಾಗಿ ಆ ಬಾಡಿ ಲೋಷನ್ನ ಮಸಾಜ್ ಮಾಡಬೇಕು. ಅದಾದಮೇಲೆ babyhugದು ಪರ್ಫ್ಯೂಮ್ನ ಯೂಸ್ ಮಾಡ್ತೀವಿ. ಅಂದರೆ ರೆಗ್ಯುಲರಾಗಿ ಏನು ಯೂಸ್ ಮಾಡೋದಿಲ್ಲ, ಎಲ್ಲಾದರೂ ಹೋಗಬೇಕಾದ್ರೆ ಮಗು ನಾವೆಲ್ಲ ಪರ್ಫ್ಯೂಮ್ ಯೂಸ್ ಮಾಡಬೇಕಾದ್ರೆ ಕೇಳಿದಾಗ ಮಾತ್ರ ಯೂಸ್ ಮಾಡೋವಂಥದ್ದು. ತುಂಬ ಚೆನ್ನಾಗಿರೋ ಮೈಲ್ಡ್ ಫ್ರೆಗ್ರೆನ್ಸ್ ಇರುತ್ತೆ. And then body lotion, body lotion ಕೂಡ sebamed. ಅದ್ರ ಜೊತೆಗೆ ಅವಿನ್ಯೂ ಬೇಬಿಯವರ ಮಾಯ್ಶ್ಚರೈಸರ್ ಕೂಡ ಫ್ರೀ ಬಂದಿದೆ, ತುಂಬ ಚೆನ್ನಾಗಿದೆ. ಅದಾದಮೇಲೆ ವೈಪ್ಸ್ ಬಂದು ಹಿಮಾಲಯ ಅದು ವೆಟ್ ವೈಪ್ಸ್ನ ಯೂಸ್ ಮಾಡೋದು. ಅದಾದಮೇಲೆ ಸನ್ಸ್ಕ್ರೀನ್ ಆಗಿ mamaearth ಅವ್ರ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ವಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಲಿಪ್ ಕೂಡ ಈ ಚಳೀಲಿ ತುಂಬ ಡ್ರೈ ಆಗಿರೋದ್ರಿಂದ ಲಿಪ್ಗೂ ಕೂಡ sebamed ಲಿಪ್ ಬಾಮ್ನ ಯೂಸ್ ಮಾಡೋದು, ತುಂಬ ಚೆನ್ನಾಗಿದೆ ಇದು ಕೂಡ. ಅದಾದಮೇಲೆ ಎಲ್ಲ ಪ್ರಾಡಕ್ಟು sebamed ಯೂಸ್ ಮಾಡ್ತೀವಿ. ಡೈಪರ್ ಮತ್ತು ಪ್ಯಾಂಪರ್ಸ್ ಅವ್ರದ್ದು. ಆ್ಯಂಡ್ ರ್ಯಾಶ್ ಕ್ರೀಮ್ ಆಗಲಿ, ಫೇಶಿಯಲ್ ಕ್ರೀಮ್ ಆಗಲಿ, ಇವೆಲ್ಲ ಕೂಡ sebamed ಲೋಷನ್ನು ಆ್ಯಂಡ್ ಜೆಂಟಲ್ ವಾಶು ಇವೆಲ್ಲನೂ ತುಂಬ ಚೆನ್ನಾಗಿ ಬರುತ್ತೆ. ಚಳಿಗಾಲದಲ್ಲಿ ಮಕ್ಕಳಿಗೆ ಇವನ್ನೆಲ್ಲ ಯೂಸ್ ಮಾಡೋದ್ರಿಂದ ಮಕ್ಕಳ ಸ್ಕಿನ್ನು ಯಾವುದೇ ರೀತಿ ಡ್ರೈ ಆಗೋದಿಲ್ಲ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ನೀವು ಯೂಸ್ ಮಾಡಿ ಮಕ್ಕಳಿಗೆ. ಇದರ ಬಗ್ಗೆ ಏನಾದರೂ ನಿಮಗೆ ಇಷ್ಟ ಆದರೆ ಅಥವಾ ಇಷ್ಟ ಆಗದೇ ಇರೋವಂಥದ್ದು ಏನಾದರೂ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.